ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಗೆ ಗೆಲುವು, ವಿಜಯೇಂದ್ರರವರ ಹೇಳಿಕೆ. ಗೌಡರ ಕೈಯಲ್ಲೇ ಆಗಿಲ್ಲ, ಕುಮಾರಸ್ವಾಮಿರವರಿಂದ ಕಾವೇರಿ ಸಮಸ್ಯೆ ಬಗೆಹರಿಯುತ್ತಾ? ಆಕಸ್ಮಿಕ ವಿದ್ಯುತ್ ಅವಘಡ, ಸುಟ್ಟು ಕರಕಲಾದ ಲಾರಿ. ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆಲ್ಲುವುದು ಅಷ್ಟೇ ಸತ್ಯ, ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ. ಚುನಾವಣಾ ಬಾಂಡ್ ಹಗರಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೈ ನಡುಕ, ರಾಹುಲ್ ಗಾಂಧಿರವರ ಹೇಳಿಕೆ. ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ಹತ್ತು ಸಾವಿರದ ಐನೂರು ರೂಪಾಯಿಗಳು ಇಂದು ಕಾಂಗ್ರೆಸ್ ಗ್ಯಾರಂಟಿ, ರಾಹುಲ್ ಗಾಂಧಿರವರ ಹೇಳಿಕೆ. ಕೆಆರ್ಪೇಟೆ ಪಾಂಡವಪುರದಲ್ಲಿ ಸ್ಟಾರ್ ಚಂದ್ರುರವರ ಪ್ರಚಾರ, ದರ್ಶನ್ ಪುಟ್ಟಣ್ಣಯ್ಯನವರ ಸಾಥ್. ಚುನಾವಣಾ ರಾಜಕಾರಣ ಆರೋಗ್ಯವಾಗಿರಬೇಕು ಎಂದ ಸುನಂದಾ ಜಯರಾಮ್ರವರು. ರಾಹುಲ್ ಗಾಂಧಿ ಕಾಲಿಟ್ಟಲ್ಲೆಲ್ಲ ಕಾಂಗ್ರೆಸ್ ಗೆದ್ದಿದೆ, ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ದುಬೈನಲ್ಲಿ ಭಾರಿ ಮಳೆಯಿಂದ ಪ್ರವಾಹ, ವಿಮಾನ ಹಾರಾಟ ಸ್ಥಗಿತ, ಜನಜೀವನ ಅಸ್ತವ್ಯಸ್ತ. ಕೂಡ್ಲಿಗಿಯಲ್ಲಿ ಶ್ರೀ ಕೊತ್ತಲಾಂಜನೇಯ ರಥೋತ್ಸವ, ದಾಖಲೆ ಮೊತ್ತದಲ್ಲಿ ಪಟ ಹರಾಜು. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುರವರ ಪರ ಪ್ರಚಾರಕ್ಕಿಳಿದ ಡಿ ಬಾಸ್. ವಿಕಸಿತ ಭಾರತ ದೃಷ್ಟಿಯಲ್ಲಿ ಬಿಜೆಪಿ ಪ್ರಣಾಳಿಕೆ ಎಂದ ಡಾಕ್ಟರ್ ಇಂದ್ರೇಶ್ ರವರ ಹೇಳಿಕೆ. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುರವರಿಗೆ ಸಿಪಿಐಎಂ ಅವರ ಬೆಂಬಲ. ಮಾಜಿ ಮೂಡಾ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಅಸದುಲ್ಲಾ ಖಾನ್ರವರ ನಿವಾಸಕ್ಕೆ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವರಾಯಸ್ವಾಮಿರವರು ಭೇಟಿ ನೀಡಿ ಲೋಕಸಭಾ ಚುನಾವಣೆಯ ಕುರಿತು ಚರ್ಚೆ ನಡೆಸಿದರು. ನಾಕೂರು ಶಿರಂಗಾಲ ಗ್ರಾಮದಲ್ಲಿ ಕಾಡಾನೆಗಳಿಂದ ಕೃಷಿ ಫಸಲು ಧ್ವಂಸ. ಮಂಡ್ಯದಲ್ಲಿ ನಡೆದ ಪ್ರಜಾಧ್ವನಿ ಎರಡು ಯಾತ್ರೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಾತುಗಳು.
ಪಡುವಣ ಬಾಗಿಲ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಎಚ್ ಡಿ ಕುಮಾರಸ್ವಾಮಿರವರು ವಿಶೇಷ ಪೂಜೆ ಸಲ್ಲಿಸಿದರು.